ಪ್ರೀತಿ ಅಭಿಮಾನದ ಮೇರೆಗೆ ನಾನು ಈ ಮುಂದಿನ ದಿನಮಾನಗಳಲ್ಲಿ ಇವತ್ತ ಇನ್ನೂ ಹೆಚ್ಚಿನ ಒಂದು ವಿಶೇಷವಾದ ಅನುದಾನವನ್ನು ಸಿಂದಗಿ ನಗರಕ್ಕೆ ತರುಮಾಡುವ ನಿಟ್ಟಿನಲ್ಲಿ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀನಿ. ಇಂಥ ಒಂದು ಅದ್ದೂರಿಯಾದ ವಿಜಯೋತ್ಸವ ಇವತ್ತು ನೋಡ್ರಿ, ನಾ ಶಾಂತು ಡಾಕ್ಟರ್ ಬೇಡ ಅಂತ ಹೇಳಿದೆ, ವಿಜಯೋತ್ಸವ ವಿಜಯೋತ್ಸವ ಮಾಡೋದು ಬೇಡ ಅಂತ ಹೇಳಿದೆ. ಹೇಳಿದ್ರು ಅವರು ಪುರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಗೌರವಾನ್ವಿತ ಸದಸ್ಯರು ಎಲ್ಲರೂ ಕೂಡಿಕೊಂಡು ಸಾರ್ವಜನಿಕರಿಗೆ ಇದ್ರದ್ದು ವಿಷಯ ಗೊತ್ತಾಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಇಂಥ ಒಂದು ಅದ್ದೂರಿಯಾದ ವಿಜಯೋತ್ಸವ ಆಚರಿಸ್ಯಾರ. ಈ ವಿಜಯೋತ್ಸವದ ಗೌರವ ಇವತ್ತ ಸಿಂದಗಿ ಮತಕ್ಷೇತ್ರದ ಮಹಾಜನತೆಗೆ ಸಲ್ತೈತಿ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಬಹಳ ಕಳೆದ 4 ಗಂಟೆಯಿಂದ ಇಲ್ಲಿವರೆಗೆ ಈ ಒಂದು ವಿಜಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇವತ್ತು ನಮಗೆ ಒಂದು ಹೊಸ ಶಕ್ತಿ ಮತ್ತು ಒಂದು ಅನುಭವವನ್ನು ಕೊಟ್ಟಿದ್ದೆ. ನಾವೊಂದು ಮಾತು ಬಹಳ ಹೃದಯ ತುಂಬಿ ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. 2023 ಮೇ 15ಕ್ಕೆ ಶಾಸಕನಾದೆ. ಅವತ್ತಿನ ದಿನ ಎಷ್ಟು ನಾ ಆನಂದ ಪಟ್ಟಿದ್ದೆ, 1000 ಪಟ್ಟು ಇವತ್ತಿನ ದಿನ ನಾ ಆನಂದ ಪಟ್ಟಿದ್ದೆ. ಯಾಕಂತಂದ್ರೆ ಶಾಸಕನಾದ ಮೇಲೆ ನನ್ನ ಮೇಲೆ ಬಹಳ ಜವಾಬ್ದಾರಿ ಇತ್ತಂತೇಳಿ ಅವಾಗ ನಾನು ಭಯದಿಂದ ಕೆಲಸ ಮಾಡ್ತಾ ಇದ್ದೆ. ಆದ್ರೆ ಸಿಂದಗಿ ಪುರಸಭೆಯನ್ನು ನಗರಸಭೆಯನ್ನಾಗಿ ಮಾಡಿದಂತ ಒಂದು ಅಲ್ಪ ಸೇವೆ, ನೀವೆಲ್ಲ ನೀವು ಕೊಟ್ಟಂತ ಶಕ್ತಿ, ನೀವು ಕೊಟ್ಟಂತ ಅಭಿಮಾನ, ನೀವು ಕೊಟ್ಟಂತ ಒಂದು ಧೈರ್ಯದ ಮೇರೆಗೆ ಇವತ್ತು ಪುರಸಭೆಯನ್ನು ನಗರಸಭೆಯನ್ನಾಗಿ ಮಾಡಿದ ಸಂದರ್ಭದಲ್ಲಿ ನೀವು ತೋರಿಸಿದಂತ ಅಭಿಮಾನ ಮನಗೂಳಿ ಮನೆತನ ಜೀವಮಾನದ ಇರಬೇಕು, ಇವತ್ತು ಬರ್ಲಿಕ್ಕಾಗುದಿಲ್ಲ. ಇವತ್ತು ನಮ್ಮ ತಂದೆಯವರಾದ ದಿವಂಗತ MC Managuli ಅವರು ಯಾವಾಗಲೂ ಜನಪರವಾದ ಕಾರ್ಯಗಳನ್ನು ಮಾಡ್ತಿದ್ರು. 1994ರಿಂದ ಇವತ್ತು 2021ರವರೆಗೆ ಅವರ ಜೀವಿತ ಕಾಲದಲ್ಲಿ ಇವತ್ತ ಸಿಂದಗಿ ಮತಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ನೋಡ್ರಿ, ಗುತ್ತಿ ಬಸವಣ್ಣ ಏತ್ ನೀರಾವರಿ 1998ರಲ್ಲಿ ಸಿಂದಗಿಯ ಮತಕ್ಷೇತ್ರದ ಮಹಾಜನತೆಗೆ ಹೊಲಗಳಿಗೆ ನೀರು ಹರಿಸಬೇಕನ್ನೋ ನಿಟ್ಟಿನಲ್ಲಿ ಅವಾಗಿನ ಕಾಲದಲ್ಲಿ 488 ಕೋಟಿ ರೂಪಾಯಿ ಮಂಜೂರು ಮಾಡಿಸಿದಂತ ಕೀರ್ತಿ ನಮ್ಮ ತಂದೆಯವರಾದ ದಿವಂಗತ MC Managuli ಅವರು. ಸಿಂದಗಿ ನಗರಕ್ಕೆ ಹಣ ಕೊಡ್ತಿದ್ದಿಲ್ಲ ಅಂತಿದ್ರು, ಕುಡಿ ನೀರ್ ಸಿಗ್ತಿದ್ದಿಲ್ಲ, ಟ್ಯಾಂಕರ್ಲೆ ನೀರ್ ಸರಬರಾಜು ಮಾಡ್ತಿದ್ರು ಪ್ರತಿಯೊಂದು ವಾರ್ಡಿನಲ್ಲಿ. ಈ ಅಂಶವನ್ನು ಮನಗಂಡಂತ ನಮ್ಮ ತಂದೆಯವರಾದ MC Managuli ಅವರು 94ರಲ್ಲಿ ನಿಮ್ಮೆಲ್ಲರ ಆಶೀರ್ವಾದದೊಂದಿಗೆ ಈ ಭಾಗದ ಶಾಸಕರಾಗಿ ಆಯ್ಕೆ ಆದ್ಮೇಲೆ ಇವತ್ತ ಯರಗಾಲ್ ಕೆನಲ್ದಿಂದ ಸಿಂದಗಿ ಕೆರೆಗೆ ಅವಾಗಿನ ಕಾಲದಲ್ಲಿ 7 ಕೋಟಿ ರೂಪಾಯಿ ಮಂಜೂರು ಮಾಡಿಸಿ ಕುಡಿ ನೀರು ತಂದ್ರು. ಅದ್ರ ಜೊತೆಗೆ 2018ರಲ್ಲಿ ಬಳಗಾನೂರು ಕೆರೆಯಿಂದ ಸಿಂದಗಿ ಕೆರೆಗೆ ಮತ್ತೊಮ್ಮೆ ವಿಶೇಷವಾದ ಪೈಪ್ಲೈನ್ ಮೂಲಕ ಇವತ್ತ ನೀರು ಹರಿಸಿದ್ರು. ಒಂದು ಸಿಂದಗಿ ಮತಕ್ಷೇತ್ರದ ಮಹಾಜನತೆಗೆ ನಾನು ಮಾತು ಹೇಳ್ತಾ ಇದ್ದೀನಿ, ನಮ್ಮ ತಂದೆಯವರ ಮುಂದಾಲೋಚನೆ ಹ್ಯಾಂಗಿತ್ತು, ದೂರದೃಷ್ಟಿ ಹ್ಯಾಂಗಿತ್ತಪ್ಪ ಅಂತಂದ್ರ, ಇವತ್ತ ಈಗಿನ ನಮ್ಮ ವಿಧಾನಸಭಾ ಅಧ್ಯಕ್ಷರಾದ UT Khader ಅವರು ನಗರಾಭಿವೃದ್ಧಿ ಸಚಿವರಿದ್ರು. ನಾನು ನಮ್ಮ ಅಪ್ಪ ಕೂಡಿ ಅವ್ರ ಹತ್ರ ಹೋಗಿದ್ದೆವು. 17 ಕೋಟಿ ರೂಪಾಯಿ 17 ಕೋಟಿ 10 ಲಕ್ಷ ರೂಪಾಯಿ ವೆಚ್ಚದ ಈ ಒಂದು ಹೊಸ ಪೈಪ್ಲೈನ್ ಮಂಜೂರು ಮಾಡಿಸಿ ಕೊಡ್ಬೇಕಂತೇಳಿ ಮನವಿ ಮಾಡ್ಕೊಂಡಾಗ ನಮ್ಮ ತಂದೆಯವರು ಒಂದು ಮಾತು ಹೇಳಿದ್ರು, 2075ರವರೆಗೆ ಸಿಂದಗಿ ನಗರದ ಮಹಾಜನತೆಗೆ ಕುಡಿ ನೀರಿನ ಬವಣೆ ಆಗಬಾರ್ದು ಅನ್ನೋದು UT Khader ಮುಂದೆ ಹೇಳಿದ್ದು ನನಗೆ ಇವತ್ತಿನ ತನಕ ನೆನಪು.
2075ರವರೆಗೆ ಸಿಂದಗಿ ನಗರದ ಮಹಾಜನತೆಗೆ ಕುಡಿಯುವ ನೀರಿನ ಬವಣೆ ಆಗಬಾರ್ದು ಅನ್ನುವ ಅವರ ಒಂದು ಮುಂದಾಲೋಚನೆ, ಅವರ ಒಂದು ಕನಸು. ಅದ್ರ ಜೊತೆಗೆ ಆಲ್ಮೇಲ್ ಪಟ್ಟಣವನ್ನು ಇವತ್ತು ತಾಲೂಕಾ ಕೇಂದ್ರ ಮಾಡಿದ್ರು, 8 ತಾಲೂಕಾ ಘೋಷಣೆ ಮಾಡಿದ್ರು ಕುಮಾರಸ್ವಾಮಿ ಅವರು. ಅವತ್ತು ಆ ಲಿಸ್ಟ್ ಆಗಿದ್ದಿದ್ದು ಆಲ್ಮೇಲ್ ತಾಲೂಕಾ ಕೈ ಬಿಟ್ಬಿಡ್ತು. ಇವತ್ತ ರಮೇಶ್ ಬಂಟ್ನೂರ್ ಅವರು ಇಲ್ಲೇ ಯಾರ, ಸಾದಿಕ್ ಸುಂಬಾಡ್ ಅವ್ರು ಇಲ್ಲೇ ಯಾರ, ಆಲ್ಮೇಲ್ದ ಎಲ್ಲ ಗಣ್ಯರು ಇಲ್ಲೇ ಬಂದಾರ. ಇವತ್ತ ವಿಧಾನಸಭಾ ಅಧಿವೇಶನ ಮುಗಿದ ಮೇಲೆ ಕುಮಾರಸ್ವಾಮಿ ಅವ್ರ ಹತ್ರ ಹೋದೆವು ನಾವು ಎಲ್ಲರೂ ಕೂಡಿ, ಏನ್ರಿ ಕುಮಾರಣ್ಣವರ, ನೀವು 8 ತಾಲೂಕಾ ಘೋಷಣೆ ಮಾಡಿರಿ, ನಮ್ಮ ಆಲ್ಮೇಲೆ ಯಾಕೆ ಘೋಷಣೆ ಮಾಡಿಲ್ಲ ಅಂತ ಕೇಳಿದೆವು. ಕೇಳಿದ ಕೂಡಲೇ ಅಪ್ಪ ಏನಂದ್ರು ಕುಮಾರಣ್ಣವರು, ಕಾಕ ನಿನಗೆ ಸಚಿವ ಸ್ಥಾನ ಕೊಟ್ಟಿನಿ, ಆಲ್ಮೇಲ್ ತಾಲೂಕಾ ತಗೊಂಡು ಏನ್ ಮಾಡ್ತೀಯ ಅಂತ ಕೇಳಿದಾಗ ನಮ್ಮ ತಂದೆಯವರು ಒಂದು ಉತ್ತರ ಕೊಟ್ರು, ಸಚಿವ ಸ್ಥಾನ ಈಗಿಂದೀಗೆ ರಾಜೀನಾಮೆ ಕೊಡ್ತೀನಿ, ಆಲ್ಮೇಲ್ ತಾಲೂಕಾ ಘೋಷಣೆ ಮಾಡ್ತೀನಿ ಅಂತ. ಒಂದು ಇವತ್ತು ಸಾರ್ವಜನಿಕ ಕೆಲಸ ಮಾಡುವಂತ ಒಂದು ಇಚ್ಛಾಶಕ್ತಿ ನಮ್ಮ ತಂದೆಯವರು. ಅವರ ಒಂದು ಗರಡಿಯಲ್ಲಿ ಬೆಳೆದಂತ ನಾನು ಇವತ್ತು ಅವರು ಬಿಟ್ಟು ಹೋದಂತ ಆದರ್ಶ, ಅವರು ಬಿಟ್ಟು ಹೋದಂತ ಯೋಜನೆಗಳು, ಅವರು ಬಿಟ್ಟು ಹೋದಂತ ಅಭಿವೃದ್ಧಿ ಪರವಾದ ವಿಚಾರಗಳು ಇವತ್ತು ನನ್ನ ರಾಜಕೀಯ ಜೀವನದಲ್ಲಿ ಇವತ್ತು ಅಳವಡಿಸಿಕೊಳ್ಳುವ ಮೂಲಕ ನೀವು ಕೊಟ್ಟಂತ ಇವತ್ತ ಮತವನ್ನು ಇವತ್ತು ನಿಮ್ಮ ಸೇವೆಗಾಗಿ ಮೀಸಲಿಟ್ಟು ಈ ಮತಕ್ಷೇತ್ರದ ಸರ್ವಾಂಗೀಣ ಅಭಿವೃದ್ಧಿ ಮಾಡಬೇಕು ಅನ್ನೋದು ಒಂದು ನನ್ನೊಂದು ಇಚ್ಛಾ. ನಿಮ್ಮೆಲ್ಲರ ಮಾರ್ಗದರ್ಶನ, ನಿಮ್ಮೆಲ್ಲರ ಸಲಹೆ, ನಿಮ್ಮೆಲ್ಲರ ಸೂಚನೆ, ನಮ್ಮ ಪಕ್ಷದ ಮುಖಂಡರ ಒಂದು ಯಾವಾಗಲೂ ನನಗೆ ಬೆನ್ನೆಲುಬಾಗಿ ನಿಂತಂತ ಒಂದು ಕಾರಣೀಕರ್ತರಾದಂತ ಅವ್ರಿಗೆಲ್ಲರಿಗೆ ಈ ಸಭೆ ಮೂಲಕ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸಕ್ಕೆ ಬಯಸ್ತಾ ಇದ್ದೀನಿ. ಚಿಮ್ಮಲಿಗೆ ಏತ್ ನೀರಾವರಿ 2018ರಲ್ಲಿ ಮತ್ತೊಮ್ಮೆ ಈ ಭಾಗದ ಶಾಸಕರಾಗಿ ಸಚಿವರಾಗಿ ಆಯ್ಕೆ ಆಗಿ ಬಂದ ಮೇಲೆ ಇವತ್ತ ಚಿಕ್ಕಸಿಂದಗಿ, ಕನ್ನೊಳ್ಳಿ, ಬೋರ್ಗಿ ಮತ್ತು ಬೊಮ್ಮಂಜೋಗಿ, ಬ್ಯಾಕೋಡ ಮತ್ತು ಯಾವುದು ಕೊಗಟ್ನೂರ ಈ ಏನು 8-10 ಹಳ್ಳಿಗಳಿಗೆ ನೀರಾವರಿ ಯೋಜನೆ ಇದ್ದಿದ್ದಿಲ್ಲ. ನಮ್ಮ ಬೊಮ್ಮು ಬಗ್ಲಿ ಅವ್ರು ಇಲ್ಲೇ ಯಾರ ಒಂದು ತಿಂಗಳ ಆದ್ಯಂತ ಇವತ್ತು ಉಪವಾಸ ಕೂತಿದ್ರು ಇವತ್ತು ಆ ಹಳ್ಳಿಗಳ ಜನ. ನಮ್ಮ ತಂದೆಯವರು ಆ ಜನರಿಗೆ ನಿಯೋಗ ಕರ್ಕೊಂಡು ಹೋಗಿ ಸನ್ಮಾನ್ಯ ಆಗಿನ ನೀರಾವರಿ ಸಚಿವರಾದ DK Shivakumar ಹತ್ರ ಇವತ್ತು ಮನವಿ ಮಾಡಿಕೊಂಡು ಅವಾಗಿನ ಕಾಲದಲ್ಲಿ 300 ಕೋಟಿ ರೂಪಾಯಿ ಇವತ್ತು ಮಂಜೂರು ಮಾಡಿಸೋರು. ಈ ಮಾತ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ, ಜನ ಕೊಟ್ಟಂತ ಅಧಿಕಾರ ಶಾಶ್ವತ ಅಲ್ಲ. ಅಧಿಕಾರ ಅವಧಿಯಲ್ಲಿ ಜನಪರವಾಗಿ ನಾವು ಏನ್ ಕೆಲಸ ಮಾಡ್ತೀವಿ ಅನ್ನೋದು ಬಹಳ ಮುಖ್ಯದ. ಅದಕ್ಕೆ ಆ ನಿಟ್ಟಿನಲ್ಲಿ ಇವತ್ತೇನು ಸಿಂದಗಿ ಪುರಸಭೆ ನಗರಸಭೆ ಆಗ್ಯದ, ಶಾಂತು ಡಾಕ್ಟರ್ ಹೇಳ್ದಂಗ ಈ ವಾರ್ಡ್ಗಳು ಹೆಚ್ಚಾಗ್ತಾವ, ಅನುದಾನ ಹೆಚ್ಚಿಗೆ ಬರ್ತೈತಿ, ಮೂಲಭೂತ ಸೌಕರ್ಯಗಳು ಹೆಚ್ಚಿಗೆ ಆಗ್ತಾವ. ಸಿಂದಗಿ ಪಟ್ಟಣ ಇನ್ನೂ ಅತ್ಯಂತ ವೇಗವಾಗಿ ಬೆಳೆಯುವ ನಿಟ್ಟಿನಲ್ಲಿ ಈ ನಗರಸಭೆ ನಮಗೆ ಪೂರಕವಾಗಿ ಕೆಲಸ ಮಾಡ್ತದೆ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ, ನಮ್ಮ ಸಚಿವ ಸಂಪುಟದ ಎಲ್ಲ ಗೌರವಾನ್ವಿತ ಇವತ್ತು ಸಚಿವರಿಗೆ ಸಿಂದಗಿ ಮತಕ್ಷೇತ್ರದ ಮಹಾಜನತೆ ಪರವಾಗಿ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳಿ ಮತ್ತೊಮ್ಮೆ ತಮಗೆಲ್ಲರಿಗೆ ನನ್ನ ನಮಸ್ಕಾರಗಳನ್ನು ತಿಳಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
है, अभी सब्सक्राइब करें।